ಇರ್ಲಿ ಬಿಡಿ, ಇರ್ಲಿ ಬಿಡಿ, ಹೋಲಿ.
ಯಾವ್ದು ಕವರ್ ಮಾಡಿದೀನಿ.
ನಾನು ಬಂದಿದ್ದ ಪ್ರೋಗ್ರಾಮ್ಗೆ ಏನಂತ ಗೊತ್ತಿಲ್ಲ.
ನಮಸ್ತೆ ಬಂಧುಗಳೇ, ಭದ್ರಾವತಿ ತಾಲೂಕು KRS ಶಿವಮೊಗ್ಗ ಜಿಲ್ಲಾಧಿಕಾರಿಯಿಂದ ಈ ದಿನ KRS ಪಕ್ಷದಿಂದ ಏನು ನಮ್ಮ IPS ಅಧಿಕಾರಿಯಾದ ಮಧುಕರ್ ಶೆಟ್ಟಿ ಅವರ, ದಿವಂಗತ ಮಧುಕರ್ ಶೆಟ್ಟಿ ಅವರ ಒಂದು 5ನೇ ವರ್ಷದ ಪುಣ್ಯಸ್ಮರಣೆ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಮತ್ತು ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿಯಾದ ಮಂಜುನಾಥ್ ಸರ್ ಬಂದಿದ್ದಾರೆ. ಮತ್ತು ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ ಮತ್ತೆ ಭದ್ರಾವತಿ ತಾಲೂಕು ಉಸ್ತುವಾರಿಯಾದ ಮನೋಜ್ ಸರ್ ಅವರು ಬಂದಿದ್ದಾರೆ. ನಮ್ಮ ಭದ್ರಾವತಿ ತಾಲೂಕು ಕಾರ್ಯದರ್ಶಿ ದಯಾನಂದ್ ಸರ್ ಇದ್ದಾರೆ, ಮತ್ತೆ ಯೋಗೇಶ್ ಅವರು ಇದ್ದಾರೆ, ಯೋಗಾನಂದ್. ಮತ್ತೆ ಈ ದಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಂತ ಜಗದೀಶ್ ಸರ್, ಗ್ರಾಮೀಣ ಭಾಗದ ರೂರಲ್ ಸಬ್ ಇನ್ಸ್ಪೆಕ್ಟರ್ ಆದ ಇನ್ಸ್ಪೆಕ್ಟರ್ ಜಗದೀಶ್ ಸರ್ ಬಂದಿದ್ದಾರೆ.
ಗ್ರಾಮೀಣ ಇನ್ಸ್ಪೆಕ್ಟರ್.
ಅವರಿಗೂ ಸ್ವಾಗತ ಕೋರ್ತಾ, ಮತ್ತೆ ನಮ್ಮ ಪತ್ರಿಕಾ ಮಾಧ್ಯಮದವರು ಮೊದಲಿಗೆ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ಕೋರ್ತಾ, ಈ ಒಂದು ಕಾರ್ಯಕ್ರಮವನ್ನ ನಮ್ಮ ದಿವಂಗತ ಮಧುಕರ್ ಶೆಟ್ಟಿ ಅವರಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಒಂದು 5 ನಿಮಿಷ ಮೌನ ಸಲ್ಲಿಸೋದ್ರ ಮುಖಾಂತರ 2 ನಿಮಿಷ 1 ನಿಮಿಷದ ಮೌನಾಚರಣೆ ಮಾಡೋದ್ರ ಮುಖಾಂತರ ಗೌರವ
ಫೋಟೋ
ಫೋಟೋಸ್ ತೆಗೀರಿ.
ನಂಗೆ ಗೊತ್ತಾಗಲ್ಲ. ಫೋಟೋ ತೆಗೀರಿ, ಕ್ಯಾಚ್ ಮಾಡ್ಬೋದಲ್ಲ.
ಸಾರ್ವಜನಿಕರು ಮಾದರಿಯಾಗಿರುವಂತಹ IPS ಅಧಿಕಾರಿಗೆ ಪುಷ್ಪಾರ್ಚನೆ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ.
ಲೈವ್ ಮಾಡ್ತೀನಿ ಓರಿ.
ಪಾದ ಹತ್ರ
ಅದನ್ನ ಕರೆಕ್ಟ್ 42 NDPS ಪ್ರಕಾರ ನೀವು ಇನ್ಫಾರ್ಮೇಶನ್ ಬಂದದ್ದು FIR ಮಾಡಿಬಿಟ್ಟು ಆಮೇಲೆ ಅಲ್ಲಿ ಸ್ಪಾಟಿಗೆ ಹೋದ್ಮೇಲೆ ಟೈಮ್ ಬಿಟ್ಟು ಗೆಜೆಟೆಡ್ ಆಫೀಸರ್ ಕರ್ಸ್ಕೊಳ್ಳೋದು, ಅವನಿಗೆ ಕ್ವಶನ್ ಕೇಳೋದು.
ಸರ್ ಮಾತಾಡಿ ಸರ್.
ಇವತ್ತಿನ ಈ ಪುಣ್ಯ ಸ್ಮರಣೆ ವಿಷಯವಾಗಿ ಒಂದೆರಡು ಮಾತಾಡಿ ಅಂತ ಹೇಳಿ.
5 ನಿಮಿಷ ಬಿಟ್ಟು ಹೇಳ್ತೇನೆ, 5 ನಿಮಿಷ ಬಿಟ್ಟು ಮಾತಾಡ್ತೇನೆ.
ನೀವು ಹೇಳಿ
ಫಸ್ಟ್ ಮೌನವ್ರತ.
ಸರ್. ಇವಾಗ ಮೌನಾಚರಣೆ ಇದೆ ಸರ್, 2 ಸೆಕೆಂಡ್ ಮೌನ.
ಒಂದೇ ಮಧುಕರ್ ಶೆಟ್ಟಿ ಅವರ ಸಾವಿನ ಶ್ರದ್ಧಾಂಜಲಿಯ ಗೌರವ ಸೂಚಕವಾಗಿ ಒಂದು ನಿಮಿಷ ಮೌನಾಚರಣೆ ಎಲ್ಲ ಸಾರ್ವಜನಿಕರು ಸೇರಿಸಿ ಆಚರಿಸಬೇಕು ಅಂತ ಹೇಳಿ ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ನಾನು ಹೇಳ್ತೀನಿ.
ನೀವು ಹೋಗಿ
ಶೋಫನ್ ಶೋಫನ್ ಮಾಡ್ರಿ ಎರಡು. ಕಟ್ಟಾಯ್ತಾ?
ಸರ್, ಮಾತಾಡಿ
ಓಕೆ,
ಮಾತಾಡಿ.
ಭದ್ರಾವತಿಯ ನಾಗರಿಕರೇ, ಪೊಲೀಸ್ ಅಧಿಕಾರಿಗಳೇ, ಪ್ರಮುಖ ಆರಕ್ಷಕ ನಿರೀಕ್ಷಕ ಆಗಿರುವಂತಹ ಶ್ರೀ ಜಗದೀಶ್ ಅವರೇ, ಹಾಗೆ ಇಲ್ಲಿರುವಂತಹ ಬೇರೆ ಟ್ರಾಫಿಕ್ ಪೊಲೀಸರು ಅಂತ ಸಾರ್ವಜನಿಕರಿಗೆಲ್ಲ ನಮಸ್ಕಾರ. ಯಾರನ್ನಾರು ಮಾದರಿಯಾಗಿ ಆರಿಸ್ಕೊಳ್ಬೇಕು ಅಂತಂತಂದ್ರೆ, ಒಬ್ಬ ಇಂಜಿನಿಯರ್ ಆಗಿ ನಾವು ಆರಿಸ್ಕೊಳ್ತೀವಿ ಅಂತಂತಂದ್ರೆ ವಿಶ್ವೇಶ್ವರಯ್ಯನವರು ನಮ್ಮ ಕಣ್ಮುಂದೆ ಬರ್ತಾರೆ. ಏಕೆಂದ್ರೆ ಇಡೀ ನಾಡಿಗೆ ಇಂಜಿನಿಯರ್ ಆದ್ರೆ ಏನೇನ್ ಮಾಡಬಹುದು, ಏನೇನ್ ಮಾಡ್ಲಿಕ್ಕೆ ಸಾಧ್ಯವಾಗಿದೆ, ಜನೋಪಯೋಗಿ ಕೆಲಸಗಳನ್ನ, ಸರ್ಕಾರಿ ಹಣವನ್ನ ಹೇಗೆ ಸದ್ಬಳಕೆ ಮಾಡಿಕೊಂಡು ಸರ್ಕಾರದ ಆಸ್ತಿಯನ್ನ, ಸರ್ಕಾರದ ಉದ್ದಿಮೆಗಳನ್ನ ಬೆಳೆಸ್ಬೋದು ಅನ್ನೋದನ್ನ ಇಡೀ ಪ್ರಪಂಚಾದ್ಯಂತ ಮಾದರಿಯಾಗಿರುವಂತವರು ವಿಶ್ವೇಶ್ವರಯ್ಯನವರು. ಅದರಲ್ಲೂ ಪ್ರಮುಖವಾಗಿ ಭದ್ರಾವತಿಗೆ ಅವರ ಕೊಡುಗೆ ಅತಿ ಹೆಚ್ಚಿದೆ. ವಿಶ್ವೇಶ್ವರಯ್ಯ ಕಬ್ಬಿಣ ಕಾರ್ಖಾನೆ ಮತ್ತು ಪೇಪರ್ ಮಿಲ್, ಮೈಸೂರು ಪೇಪರ್ ಮಿಲ್ಲಿನ ಕೊಡುಗೆ ಈ ಭದ್ರಾವತಿಯ ಜನಕ್ಕೆ ಯಾವತ್ತೂ ಚಿರ ಸ್ಮರಣೀಯಾಗಿರುತ್ತೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಗೆ ಯಾರಾದರೂ ಮಾದರಿಯಾಗಿರ್ಬೇಕು ಅಂತಂದ್ರೆ ಇವತ್ತಿನ ನಾವೇನು ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದೀವಿ, 6ನೇ ವರ್ಷದ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದೀವಿ ಮಧುಕರ್ ಶೆಟ್ಟಿ IPS ರವರು.
ನಾವೆಲ್ಲ ಪಿಕ್ಚರ್ಗಳಲ್ಲಿ ಒಂದು ತಮಿಳು ಪಿಕ್ಚರ್ ಬಂದಿತ್ತು ಸಿಂಗಮ್ ಅಂತ ಹೇಳಿ. ಆ ಸಿಂಗಮ್ ಅಂತ ಪಿಕ್ಚರ್ ಬಂದಾಗ ಸಾರ್ವಜನಿಕರಲ್ಲೇ ಒಂದ್ ರೀತಿಯಲ್ಲಿ ಪೊಲೀಸ್ ಅಂದ್ರೆ ಸಿಂಗಮ್ ಅಂದ್ರೆ ಒಬ್ಬ ಖಡಕ್ ಅಧಿಕಾರಿ, ದಕ್ಷ ಅಧಿಕಾರಿ ಅನ್ನುವಂತ ಮಾದರಿಯನ್ನ ಆ ಸಿನಿಮಾ ಬಹಳಷ್ಟು ಜನಕ್ಕೆ ಇಡೀ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲಿ ಅದು ಜನರ ಬಾಯಲ್ಲಿ ಪೊಲೀಸ್ ಅಧಿಕಾರಿ ಅಂದ್ರೆ ಸಿಂಗಂ ತರ ಇವರು ಅಂತ, ಅಂದ್ರೆ ದಕ್ಷ ಅಧಿಕಾರಿ ಆಗಿದ್ದಂಥವ್ರು ಸಿಂಗಂ ಅಂತ ಹೇಳಿ ಮಾದರಿ ಆಗಿದ್ದಂಥವ್ರು. ಆದ್ರೆ ಇವತ್ತು ಅವತ್ತಿನ ಕಾಲಘಟ್ಟದಲ್ಲಿ ಮತ್ತೆ ಬರ್ಬರತ್ತ ನಾವೆಲ್ಲ ಯಾರೆಲ್ಲ ಸಿಂಗಂ ಅಂತ ಅಧಿಕಾರಿಗಳನ್ನ ನಾವು ಕಂಡಿದೀವಿ, ಅವತ್ತು ಅವರು ನಿಜಕ್ಕೂ ಸಿಂಗಂ ಅಧಿಕಾರಿಯಾಗಿ ಉಳ್ಕೊಂಡಿಲ್ಲ. ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಅವತ್ತಿನ ಸಾಂಗ್ಲಿಯಾನ ಅವರ ಹೆಸರಿನಲ್ಲಿ ಸಾಂಗ್ಲಿಯಾನ 1, ಸಾಂಗ್ಲಿಯಾನ 2 ಅಂತ ಪಿಕ್ಚರ್ ಬಂತು. ಅವರನ್ನ ಜನ ಭ್ರಷ್ಟಾಚಾರದ ನಾಶ ಇದ್ ಮಾಡ್ಲಿಕ್ಕೆ ಸಂಪೂರ್ಣ ನಾಶ ಮಾಡಕ್ ಬಂದಿರುವಂತ ಅಧಿಕಾರಿ ಅಂತೇಳಿ ಇಡೀ ನಾಡಿನ ಜನತೆ, ಕರ್ನಾಟಕ ಜನತೆ ಆ ತರನ ಕರ್ನಾಟಕಕ್ಕೆ ಅವರಿಗೆ ಪೋಸ್ಟಿಂಗ್ ಆಗಿರೋದೇ ಒಂದ್ ರೀತಿಯಲ್ಲಿ ನಮ್ಮ ಅದೃಷ್ಟ ಅನ್ಕೊಂಡು ಅವ್ರನ್ನ ಆರಾಧನೆ ಮಾಡಕ್ಕೆ ಶುರು ಮಾಡಿದ್ರು. ಅದರ ಪರಿಣಾಮ ಅವರ ಶಂಕರ್ ನಾಗ್ ಅವರ ಹೆಸರಲ್ಲಿ ಅವ್ರದ್ದು 2 ಪಿಕ್ಚರ್ಗಳು ಕೂಡ ಬಂತು. ಆದ್ರೆ ಆಮೇಲೆ ಏನಾಯ್ತು, ಅವ್ರು ವೀರಪ್ಪನ ಹಿಡಿಯಕ್ ಹೋದ್ರು, ಹಿಡಿಯಕ್ಕಾಗ್ದಲೆ ಒಂದ್ ರೀತಿಯಲ್ಲಿ ಹೇಳಿ ತರ ವಾಪಸ್ ಬಂದ್ರು. ಆ ನಂತರ ತಮ್ಮ ಕರ್ತವ್ಯದ ನಂತರ ರಿಟೈರ್ಡ್ ಆಗಿದ ನಂತರ ಅವರು ರಾಜಕೀಯಕ್ಕೆ ಬಂದ್ರು, ರಾಜಕೀಯ ಒಂದು MP ಆದ್ರು. ಆದ್ರೆ ಆ ನಂತರದಲ್ಲಿ ಭೂ ಕಬಳಿಕೆ ಹಗರಣದಲ್ಲಿ ಅವ್ರದ್ದು ಬಹಳಷ್ಟು ಪಾಲುಗಳು ಬಂದು, ಪ್ರಮುಖವಾಗಿ ಅವ್ರ ಹೆಂಡತಿ ಹೆಸರಿನಲ್ಲಿ ಅವ್ರ ಹೆಸರಲ್ಲಿ ಮಾಡ್ಕೊಳಕ್ ಬರ್ತಿರ್ಲಿಲ್ಲ. ಒಬ್ಬ ಸರ್ಕಾರಿ ಸಿಬ್ಬಂದಿ ಆಗಿದ್ರು, ಮಂತ್ರಿ MP ಆಗಿದ್ರು. ಆದ್ರೆ ಅವ್ರ ಹೆಂಡತಿ ಹೆಸರಿನಲ್ಲಿ ಅವರು 2 ಎಕರೆ ಜಮೀನನ್ನ ಒತ್ತುವರಿ ಮಾಡ್ಕೊಂಡು, ಅಂದ್ರೆ ಒತ್ತುವರಿ ಅಂದ್ರೆ ಸರ್ಕಾರದ ಅನುದಾನ ತಗೊಂಡು ಮಾಡಿದ್ರು. ಇದು ನೀವು ಬರಲ್ವಲ್ಲ, ನಿಮಗೆ ನಿಮ್ ಕುಟುಂಬದವ್ರಿಗೆ ಬರಲ್ಲ ಅಂತ ಕೇಳಿದಾಗ ದಾಖಲೆಗಳಲ್ಲಿ ಈಗಲೂ ಆ ದಾಖಲೆಗಳು ಇದಾವೆ, ನ್ಯಾಯಾಲಯದಲ್ಲೂ ಕೂಡ ಅದು ವಿಚಾರಣೆ ನಡೀತಾ ಇದೆ. ಇಲ್ಲ, ನಾವು ನನ್ನ ಹೆಂಡತಿ ಒಟ್ಟಿಗೆ ಇಲ್ಲ, ಇಬ್ರು ಡೈವರ್ಸ್ ತಗೊಂಡಿದೀವಿ, ಅವ್ರು ಬೇರೆ ನಾವು ಬೇರೆ, ಹಾಗಾಗಿ ಅವರಿಗೆ ಅನುದಾನ ಬಂದಿದ್ದು ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ದುರಾದೃಷ್ಟವಶಾತ್ ಅವತ್ತು ರೆಕಾರ್ಡ್ ಆಗಿರುವಂತದ್ದು ಅಧಿಕಾರಿಗಳು, IAS ಅಧಿಕಾರಿಗಳು ರೆಕಾರ್ಡ್ ಮಾಡಿರುವಂತದ್ದು. ಆ ಹೇಳಿಕೆ ಕೊಡೋದಕ್ಕೆ ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಬರ್ತಾರೆ, ಒಂದೇ ವಾಹನದಲ್ಲಿ ಬರ್ತಾರೆ, ಒಂದೇ ವಾಹನದಲ್ಲಿ ಹೋಗ್ತಾರೆ. ಅಂದ್ರೆ ಸರ್ಕಾರಿ ಆಸ್ತಿಯನ್ನ ಕಬಳಿಸೋದಕ್ಕೆ ಸುಳ್ಳು ದಾಖಲೆಗಳನ್ನ ಕೊಟ್ಟಿ ಆ ನಂತರ ಅದನ್ನ ಸಮರ್ಥನೆ ಮಾಡ್ಕೊಳ್ಳುವಂತ ದುಸ್ಥಿತಿಗೆ ಬಂದಂತವ್ರು ಚಿಕ್ಕಮ್ಮ ಅಂತ ಹೆಸರು ತಗೊಂಡಂತವ್ರು. ಅಂದ್ರೆ ಅವ್ರ ನಿಜ ಬಣ್ಣ ಏನು ಅನ್ನೋದನ್ನ ನಾನು ಇಡೀ ನಾಡಿನ ಜನತೆಗೆ ಹೇಳ್ಬೇಕಾಗಿದೆ. ಯಾಕಂದ್ರೆ KRS ಪಕ್ಷ ಸುಮ್ಮನೆ ಮಾಡ್ತಾ ಬಂದಿರುವಂತದ್ದು. ಹಾಗೆ ಮತ್ತೊಬ್ರು ಅವರು ಕೂಡ ಫಿಲಂ ಅಂತೂ ಕೆಂಪಯ್ಯ ಅಂತೇಳಿ, ಅವರು ಕೂಡ ಶಿವಮೊಗ್ಗ ಜಿಲ್ಲೆಯ SP ಆಗಿದ್ರು. ಆ ನಂತರದಲ್ಲಿ ಅವರು ಬೆಂಗಳೂರಿಗೆ ಟ್ರಾನ್ಸ್ಫರ್ ಆದ್ರು. ಅವರು ಕೂಡ ತುಂಬಾ ದಕ್ಷ ಖಡಕ್ ಅಧಿಕಾರಿ ಅಂತೇಳಿ ಮಾಡಿದ್ರು. ನಾವು ಕಣ್ಣಾರೆ ನಾನು ನೋಡಿದ್ವಿ, ಇನ್ನು ಸಣ್ಣ ಹುಡುಗರು ಇದ್ದ, ನಾನಿನ್ನು ಮದುವೆನೂ ಆಗಿರ್ಲಿಲ್ಲ. ಹಾಗೆಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಳ್ಳೊಳ್ಳೆ ರೈಡ್ಗಳು ಮಾಡಿ ಭಕ್ತರನ್ನ ಬಲೆ ಹಾಕೋದು, ದುಷ್ಟರನ್ನ ರೋಡಿಗಳನ್ನು ಹಿಡಿದು ಹಾಕೋದು ಅವೆಲ್ಲ ಮಾಡ್ತಿದ್ರು. ಅದು ಕೂಡ ನಮಗೆ ಒಂದ್ ರೀತಿಯ ಮಾದರಿಯಾಗಿ ಅವಾಗ ಎಲ್ಲ ಕಾಣಿಸ್ತಾ ಇತ್ತು. ಎಲ್ಲಿವರೆಗೂ ಅವರು ಆ ಸೇವೆ ಮಾಡ್ತಿದ್ರು ಅಂದ್ರೆ ಕೆಂಪಯ್ಯ ಅವರು ಫಿಲಂ ಟಾಕೀಸ್ ಅಲ್ಲಿ ಏನೋ ಬ್ಲಾಕ್ ಟಿಕೆಟ್ ಮಾಡ್ತಿದ್ರು, ಅವರು ಮಾರುವೇಷದಲ್ಲಿ ಬಂದು ಅವರು ನಡೀತಿದ್ರು ಅಂತ ನಾಣ್ಣುಡಿ ಅವತ್ತು ಇತ್ತು. ಆದ್ರೆ ಆ ನಂತರದಲ್ಲಿ ಏನಾಯ್ತು, ಅವ್ರ ಮನೆ ಮೇಲೆ ರೇಡ್ ಆಗುವಂತ ಬಂದೋಯ್ತು. ಇದು ಸಿಂಗಮ್ಮಗಳ ಏನು ನಾವು ಸಿಂಗಮ್ಮ ಅಂತ ಕಡೆ ಹೇಳ್ಕೊಂಡು ಬಂದೇ ಇರುವಂತವ್ರು. ಆನಂತರ ಅವರು ಅವರ ಕರ್ತವ್ಯಕ್ಕೆ ರಾಜೀನಾಮೆ ಕೊಟ್ಟರು. ಆಮೇಲೆ ಬೇರೆ ಬೇರೆ ಆಗಿ ಪುಣೆಯಲ್ಲಿ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಯಾರಿಗೆ ಹೋಮ್ ಮಿನಿಸ್ಟರ್ಗೆ ಸಲಹೆಗಾರ ಸೇರ್ಕೊಂಡು ಒಂದು ವರ್ಗಾವಣೆ ದಂಧೆನಲ್ಲಿ ಅವರು ತಮ್ಮ ಇಡೀ ಪೊಲೀಸ್ ಇಲಾಖೆಯೇ ಅವ್ರ ಮುಂದೆ ಬಗ್ನಿಲ್ಲುವ ಅನ್ನೋ ರೀತಿಯಲ್ಲಿ ಒಂದಷ್ಟು ಕೆಟ್ಟ ಪರಂಪರೆಯನ್ನು ಹಾಕೊಟ್ರು. ನಾನು ಯಾಕೆ ಇದನ್ನ ನೇರವಾಗಿ ಎಲ್ಲ ಹೇಳ್ತಾ ಇದೀನಿ ಅಂದ್ರೆ, ಸಿಂಗಮ್ ಅಂದ್ರೆ ಏನು ಅನ್ನೋದನ್ನ ಸಿಂಗಮ್ ಅನ್ನ ಅನ್ಕೊಂಡು ಬೇರೆ ಚಿಂಗಮ್ ಅನ್ನೋ ರೀತಿಯಲ್ಲಿ ಆಗಿ ಅದಕ್ಕೆ ಗೌರವನೇ ಸಲ್ಲಿಸ್ದಂಗೆ ಇರುವಂತದ್ದು. ಅಂತ ಸಂದರ್ಭದಲ್ಲಿ ನಿಜವಾದ ಸಿಂಗಮ್ಮು ಅಂದ್ರೆ ತಾನು ಸಿಂಗಮ್ ಅಂತ ಹೇಳ್ಕೊಳ್ಳೋದಿಲ್ಲ, ಯಾವುದೇ ಜನಕ್ಕೆ ಒಂದ್ ರೀತಿಯಲ್ಲಿ ಆಡಂಬರಗಳನ್ನ ತೋರಿಸ್ತಲೇ ತನ್ನ ಪಾಲಿಗೆ ತನ್ನ ಕರ್ತವ್ಯಗಳನ್ನ ನಿಭಾಯಿಸ್ತಾ ತನ್ನ ಪಾಲಿಗೆ ಬಂದಂತ ಯಾವುದೇ ಪೋಸ್ಟ್ ಬರಲಿ, ಯಾವುದೇ ಕ್ಷೇತ್ರ ಅಂದ್ರೆ ಟ್ರಾಫಿಕ್ ಆಗಿರ್ಬೋದು, ಲೋಕಾಯುಕ್ತ ಆಗಿರ್ಬೋದು, ಅಥವಾ ಇನ್ಯಾವುದೇ ಇಲಾಖೆಗೆ ಅವರಿಗೆ ಉಪ ಇಲಾಖೆಗಳು ಪೊಲೀಸ್ ಇಲಾಖೆಯ ವರ್ಗಾವಣೆ ಆದಾಗ ತಮ್ಮ ಕೆಲಸಗಳನ್ನ ಸೈಲೆಂಟ್ ಆಗಿ ಮಾಡಿದಂಥವ್ರು ಮಧುಕರ್ ಶೆಟ್ಟಿ ಅವರು. ಅವರು ಹಲವಾರು ಟ್ರಾಫಿಕ್ ಇಲ್ಲಿ ಬೆಂಗಳೂರಿನ ವೆಸ್ಟ್ ಟ್ರಾಫಿಕ್ DCP ಆಗಿದ್ರು. ಹಾಗೆ ಆ ಸಂದರ್ಭದಲ್ಲಿ ಅಲ್ಲಿ ಟ್ರಾಫಿಕ್ಕಿನ ಯಾರೋ ಲಂಚಗಳು ನಡೀತಾ ಇದೆ ಅಂತ ಹಿಡಿದು ಅವರಿಗೆ ಸಿಬ್ಬಂದಿಗಳನ್ನ ಕರೆದಿ ಅವರೇ ಬುದ್ಧಿ ಹೇಳ್ತಿದ್ರು. ಅಂದ್ರೆ ಕಠಿಣವಾದ ಕ್ರಮ ತಗೊಳ್ತಿರ್ಲಿಲ್ಲ. ಅಂದ್ರೆ ಇಲಾಖೆಯ ಗೌರವ ಹಾಳಾಗ್ತಾ ಇದೆ, ಇಲಾಖೆ ಸಿಬ್ಬಂದಿಗಳನ್ನ ಪರಿವರ್ತನೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಅವರಿಗೆಲ್ಲ ಬುದ್ಧಿ ಹೇಳಿ ಅವರಿಗೆ ಒಂದ್ ರೀತಿಯಲ್ಲಿ ಮಾದರಿಯಾಗಿ, ಅಂದ್ರೆ ಯಾವುದೇ ನಾನು ಚಿಂಗಮ್ಮ ತೋಡ್ಕೊಳ್ಳೋದಲ್ಲೇ ಒಂಥರ ತಮ್ಮ ಏನಂತಾರೆ ಅದೊಂದು ರೀತಿಯಲ್ಲಿ ಇದು ಬರುತ್ತೆ ಅವರಿಗೆ, ಅದೇ ಒಂದ್ ರೀತಿನಲ್ಲಿ ಅಂತಸ್ತು ಇದು ತರ ತೋರಿಸ್ಕೊಳ್ಳುವಂಥದ್ದು. ಅದನ್ನ ಯಾವುದು ಮಾಡ್ದಲೆ ತಮ್ಮ ಕೆಲಸ ಸೈಲೆಂಟ್ ಆಗಿ ಮಾಡ್ತಿದ್ದರು. ಆದ್ರೆ ಹಲವಾರು ಬೇರೆ ಬೇರೆ ಇಲಾಖೆಗಳಿಗೆ ವರ್ಗಾವಣೆ ನಂತರ ಅವರು ಅಂತಿಮವಾಗಿ ಅವರ ಪರಿಚಯ, ನಿಜವಾದ ಪರಿಚಯ ಇಡೀ ಕರ್ನಾಟಕದ ಜನತೆಗೆ ಆಗಿದ್ದು ಅವರು ಲೋಕಾಯುಕ್ತಕ್ಕೆ ಬಂದ ಸಂದರ್ಭದಲ್ಲಿ. ಲೋಕಾಯುಕ್ತದಲ್ಲಿ ಅವರು ಬಂದಾಗ ಕರ್ನಾಟಕದ ಜನತೆ ಅದೃಷ್ಟ ಅನ್ಸುತ್ತೆ, ಅವತ್ತು ಕರ್ನಾಟಕದ ಲೋಕಾಯುಕ್ತರಾಗಿ ಸಂತೋಷ್ ಹೆಗಡೆ ಅವರು ಇರ್ತಾರೆ. ಅದಕ್ಕೆ ಪೂರಕವಾಗಿ ಅವರಿಗೆ ಬೆಂಬಲ ಕೊಡುವಂತ ಒಬ್ಬ ಸಮರ್ಥ ಲೋಕಾಯುಕ್ತರು ಸಿಕ್ಕಿದ್ದ ಕಾರಣಕ್ಕಾಗಿ ಯಾವುದು ವಿಧಾನಸೌಧದಲ್ಲಿ MLAಗಳು ಬಂದು ಶಾಸಕರು ಬಂದು ಶಾಸನ ರಚನೆ ಮಾಡಬೇಕಾಗಿತ್ತು, ಅಂತ ಶಾಸಕ ತಾನು ಉಳ್ಕೊಳ್ಬೇಕಾಗಿರಂತ ಶಾಸಕರ ಭವನದಲ್ಲಿ ಲಂಚ ತಗೊಂಡಿದ್ದನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಂತ IPS ಅಧಿಕಾರಿ. ಇದು ಒಬ್ಬ ಅಲ್ಲಿವರೆಗೂ ಶಾಸಕರನ್ನ ಹಿಡಿದಂತ ಉದಾಹರಣೆನೇ ಇಲ್ಲ. ಕೋಲಾರದ MLA ಸಂಪಂಗಿ ಅವರನ್ನ ನೇರವಾಗಿ 5 ಲಕ್ಷ ರೂಪಾಯಿ ಲಂಚ ತಗೊಳ್ತಿದ್ದ ಸಂದರ್ಭದಲ್ಲಿ ಒಂದು ಡೀಲಿಗೆ ಸಂಬಂಧಪಟ್ಟಂತ, ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂತ ಡೀಲಿಗೆ ಸಂಬಂಧಪಟ್ಟಂಗೆ ಹಿಡಿದು ಅವರನ್ನ ಜೈಲಿಗೆ ಕಟ್ಟದಂತ, ಶಾಸಕರನ್ನ ಜೈಲಿಗೆ ಕಟ್ಟದಂತ ಏಕೈಕ ಮಾದರಿ IPS ಅಧಿಕಾರಿ ಅಂದ್ರೆ ಮಧುಕರ್ ಶೆಟ್ಟಿ ಅವರು. ಆ ನಂತರ ಕೇವಲ ಅಷ್ಟಕ್ಕೆ ಅವ್ರದ್ದು ಲೋಕಾಯುಕ್ತದಲ್ಲಿ ಅವ್ರದ್ದು ಅಲ್ಲಿಂದ ಪ್ರಾರಂಭ ಆಯಿತು ಜನಕ್ಕೆ ಅವರ ನಿಜವಾದ ಪರಿಚಯ. ಆ ನಂತರದಲ್ಲಿ ನಾವೆಲ್ಲ ಆಗಿನ ಸಂದರ್ಭದಲ್ಲಿ ಯಾರೆಲ್ಲ ಆಡಳಿತ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ ಕಟ್ಟ ಸುಬ್ರಹ್ಮಣ್ಯರಾಗಿರ್ಬೋದು, ಅವ್ರ ಮಗ ಜಗದೀಶ್ ಆಗಿರ್ಬೋದು, ಒಂದು ಮಠ ಇಟಾಸ್ಕ ಅನ್ನೋ ಒಂದು ಕಂಪ್ನಿನ ನಕಲಿ ಕಂಪ್ನಿ ಮಾಡಿಕೊಂಡು ಸರ್ಕಾರಿ ಜಮೀನುಗಳನ್ನೆಲ್ಲ ಕಬಳಿಸ್ಕೊಂಡು ಜೊತೆಯಲ್ಲಿ ರೈತರ ಜಮೀನನ್ನು ಒಂದು ರೀತಿಯಲ್ಲಿ ಏನು ಅಗ್ರಿಮೆಂಟ್ ಮಾಡ್ಕೊಂಡು ಅವ್ರಿಗೆ ದುಡ್ಡು ಕೊಡ್ದಲೆ ಮೋಸ ಮಾಡ್ತಿದ್ರು. ಆ ದೂರನ್ನ ಸಂಬಂಧಪಟ್ಟಂಗೆ ದೂರ ಮೇಲೆ ಪ್ರಕರಣ ದಾಖಲಾಗುತ್ತೆ. ಪ್ರಕರಣ ದಾಖಲಾದ್ಮೇಲೆ ಲೋಕಾಯುಕ್ತ ಇತಿಹಾಸದಲ್ಲೇ ಮೊದಲ ಒಂದು ಪ್ರಕರಣ ಏನಪ್ಪಾ ಅಂತಂದ್ರೆ, ಎಲ್ಲರೂ ಲೋಕಾಯುಕ್ತ ಪೊಲೀಸ್ನವರು ಯಾರು ಲಂಚ ತೋಳ್ತಿರ್ತಾರೆ ಅವ್ರನ್ನ ಹಿಡಿಯದೆ ಅವ್ರು ರೆಡ್ ಹ್ಯಾಂಡ್ ಆಗಿ ಹಿಡಿಯುವಂಥದ್ದು, ಟ್ರ್ಯಾಪ್ ಮಾಡುವಂಥದ್ದು ಲೋಕಾಯುಕ್ತದ ಪ್ರಮುಖ ಕೆಲಸ. ಆದ್ರೆ ಆ ಜಗದೀಶ್ ಕಟ್ಟ ಸುಬ್ರಹ್ಮಣ್ಯ ಇವರಿಗೆ ಲಂಚ ಕೊಡುವಂತ ಸಂದರ್ಭ ಪ್ರಕರಣ ಅದು. ಇಡೀ ಲೋಕಾಯುಕ್ತ ಇತಿಹಾಸದಲ್ಲೇ ಲೋಕಾಯುಕ್ತ ಅಧಿಕಾರಿ ಪೊಲೀಸ್ ಅಧಿಕಾರಿಗೆ ಲಂಚ ತಗೊಂಡು ತನ್ನ ಪ್ರಕರಣದಲ್ಲಿ ತನ್ನನ್ನು ಅರೆಸ್ಟ್ ಮಾಡಬೇಡಿ ಅಂತ ಹೇಳಿ ಲಂಚಕ್ಕೆ ಆಮಿಷ ಕೊಟ್ಟು ಅದನ್ನ ಸಿಗಾಕೊಂಡಂತ ಪ್ರಕರಣ ಅದು. ಆ ನಂತರದಲ್ಲಿ ಇಟಾಸ್ಕ ಕಂಪನಿಯ ಮೋಸದ ಕಾರಣಕ್ಕಾಗಿ ಅವ್ರನ್ನ ಅವ್ರ ಮಗನನ್ನು ಜೈಲಿಗೆ ಹೋಗ್ತಾರೆ. ಆ ನಂತರದಲ್ಲಿ ಬೇರೆ ಬೇರೆ ಇನ್ನು ಎದುರುಗಳು ಮುಂದುವರೆದು ಅವತ್ತಿನ ರೆಡ್ಡಿ ಇದು ಏನು ಗಣಿ ಕಂಪನಿಗಳಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿರುತ್ತೆ SR Hiremath ಅವರ ಕಾರಣಕ್ಕಾಗಿ, ಹಾಗೆ ಇವರು ಸಂತೋಷ್ ಹೆಗಡೆ ಅವರ ವರದಿ ಕಾರಣಕ್ಕಾಗಿ ಅವತ್ತು ರೆಡ್ಡಿ ಅವರಿಗೆ, ಜನಾರ್ದನ್ ರೆಡ್ಡಿ ಅವರು ಅವ್ರ ಮೇಲೆ ಪ್ರಕರಣ ತಗೊಂಡು ಅದಕ್ಕೊಂದು ಅಂತಿಮ ವರದಿ ಕೊಟ್ಟ ಮೇಲೆ ಜನಾರ್ದನ್ ರೆಡ್ಡಿ ಅವರನ್ನ ಜೈಲಿಗೆ ಕಳಿಸುವಂತ ಆಗುತ್ತೆ. ಆ ನಂತರದಲ್ಲಿ ಆವಾಗಿನ ಮುಖ್ಯಮಂತ್ರಿ ಆಗಿದ್ದಂತ ಯಡಿಯೂರಪ್ಪನವರು ಅವರು ಅವರ ರಾಜೀನಾಮೆ ಕೊಟ್ಟು ಕೆಳಗೆ ಇಳಿಯಲೇಬೇಕಂತ ಸಂದರ್ಭವನ್ನ ಸೃಷ್ಟಿ ಮಾಡಿ ಅವ್ರನ್ನ ಜೈಲಿಗೆ ಕಳಿಸೋದ್ರಲ್ಲಿ ಸಂತೋಷ್ ಹೆಗಡೆ ಅವ್ರದ್ದು ಮತ್ತೆ ಮಧುಕರ್ ಶೆಟ್ಟಿ ಅವರ ಪಾತ್ರ ಇವತ್ತು ನಾಡಿನ ಜನತೆಗೆ ಯಾವತ್ತೂ ಸ್ಮರಣೀಯವಾಗಿರುತ್ತೆ. ಆ ನಂತರದಲ್ಲಿ ಅವರ ಇಷ್ಟಕ್ಕೆ ಅವರ ಏನು ಅವ್ರ ಸೇವೆ ಇಷ್ಟಕ್ಕೆ ಮುಗಿಯಲ್ಲ. ಆನಂತರದಲ್ಲಿ ಬೇರೆ ವರ್ಗಾವಣೆ ಆಗಿ ಅವರು ಮತ್ತೆ ಅವರ ಬೇರೆ ಸದನ್ ಇವರು ಗೌಡ ಮುಖ್ಯಮಂತ್ರಿ ಆದ್ಮೇಲೆ ಇವರಿಗೆ ವರ್ಗಾವಣೆ ಆಗುತ್ತೆ. ವರ್ಗಾವಣೆ ಆದ್ಮೇಲೆ ಇವರು ಒಂದು ರೀತಿಯಲ್ಲಿ ಮಾನಸಿಕವಾಗಿ ಕುಗ್ಗೋಗ್ತಾರೆ. ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾಗ ನನಗೆ ಮಾಡ್ಲಿಕ್ಕೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಕೊನೆಗೆ ಬೇರೆ ಬೇರೆ ಇಲಾಖೆಗೆ ವರ್ಗ ಆಗ್ತಾರೆ. ಆ ನಂತರದಲ್ಲಿ ಸಹಜವಾಗಿ ಅವರಿಗೆ IGP ಮಟ್ಟದ ರ್ಯಾಂಕ್ ಪ್ರಮೋಷನ್ ಆಗುತ್ತೆ. ಪ್ರಮೋಷನ್ ಆದ ನಂತರ ಅವರಿಗೆ ಕರ್ನಾಟಕದಲ್ಲಿ ಅಷ್ಟು ಅವರ ಕೆಲಸಗಳಿಗೆ ಪ್ರೋತ್ಸಾಹ ಸಿಗ್ತಾ ಇರಲ್ಲ. ಯಾಕೆಂದ್ರೆ ಅವರು ಆ ಸಂದರ್ಭದಲ್ಲಿ ಒಂದು ಹೇಳ್ತಾರೆ, ಅವತ್ತು ಪತ್ರಿಕೆಗಳಲ್ಲಿ ಬಂದಿದೆ, ನಾವು ಲೋಕಾಯುಕ್ತ ಭ್ರಷ್ಟರನ್ನ ಹಿಡಿಯುವಂತ ಸಂಸ್ಥೆ, ಆದ್ರೆ ಲೋಕಾಯುಕ್ತದಲ್ಲಿ ಇರೋಷ್ಟು ಭ್ರಷ್ಟರು ಹೊರಗಡೆ ಎಲ್ಲೂ ಇಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಇವತ್ತು ಅದು ಅಕ್ಷರ ಸತ್ಯವಾಗಿದೆ. ಯಾಕೆಂದ್ರೆ ನಾವೇ ಬಹಳಷ್ಟು ದೂರು ಕೊಟ್ಟಿದ್ದೇವೆ, ಏನು ಕ್ರಮ ತಗೊಂಡಿಲ್ಲ. ಅದಕ್ಕೆ ಮಾದರಿಯಾಗಿ ಆನಂತರದಲ್ಲಿ ಅವರು ಇಡೀ ಕರ್ನಾಟಕನೇ ಬೇಜಾರಾಗಿ ಅವರು ಹೈದರಾಬಾದಿಗೆ ಅಂದ್ರೆ ಕೇಂದ್ರ ಸೇವೆಗೆ ತಮ್ಮ ಕೊಡಿಸ್ಕೊಂಡು ಆ ನಂತರದಲ್ಲಿ ಅವರು ಹೈದರಾಬಾದಲ್ಲಿ ಇದು ಮಾಡುವಾಗ ದುರದೃಷ್ಟವಶಾತ್ತು ಒಂದು ಮಾರಕ ಕಾಯಿಲೆಗೆ ತುತ್ತಾಗ್ತಾರೆ. ಆದ್ರೆ ವೈದ್ಯಕೀಯ ವ್ಯವಸ್ಥೆ ಹೇಗಿದೆ ಅಂತಂತಂದ್ರೆ, ಇಂಥ ಅಭಿವೃದ್ಧಿ ಹೊಂದಿರುವಂತ ನ್ಯೂ ಟೆಕ್ನಾಲಜಿ ಬಂದಿರುವಂತ ಕಾಲದಲ್ಲೂ ಕೂಡ ಅವರು ಅವತ್ತಿನ ಮಾರಕ ರೋಗ ಅಂತ ಅನಿಸ್ಕೊಂಡಂತ H1N1 ಹಂದಿ ಜ್ವರ ಬಂದಿದೆ ಅಂತೇಳಿ ತಪ್ಪು ಗ್ರಹಿಕೆಯಿಂದ ಅದು ಸಂಬಂಧಪಟ್ಟಂತ ಅವರಿಗೆ ಚಿಕಿತ್ಸೆಗಳನ್ನ ಕೊಡ್ತಿರ್ತಾರೆ. ಆದ್ರೆ ಅದು ಗುಣಮುಖರಾಗೋದಿಲ್ಲ ಅವರು. ಆ ನಂತರದಲ್ಲಿ ಅವರು ಬೇರೆ ಡಾಕ್ಟರ್ಗಳಿಗೆ ಇದು ಚಿಕಿತ್ಸೆ ಆಗಿಲ್ಲ, ಬೇರೆ ಏನೋ ಕಾಯಿಲೆ ಇರ್ಬೋದು ಅಂತ ಇನ್ನೊಂದು ಅವರೇ ಸಂಶೋಧನೆ ಮಾಡೋ ರೀತಿಯಲ್ಲಿ ಕರೀತಾರೆ. ಹಾರ್ಟ್ ಪ್ರಾಬ್ಲಮ್ ಇದೆ ಅಂತೇಳಿ ಕಂಡುಹಿಡಿದು ಅದು ಹಾರ್ಟ್ ಆಪರೇಷನ್ ಮಾಡಿ ಅವರಿಗೆ ಅದು ಚಿಕಿತ್ಸೆ ಕೊಡ್ತಾರೆ. ಕೊನೆಗೆ ಅದು ಕೂಡ ಅವರಿಗೆ ಆ ಕಾಯಿಲೆ ಅಲ್ಲ ಅಂತ ಅನ್ನೊಂದು ವೈದ್ಯಕೀಯ ವರದಿಗಳಿಂದ ಗೊತ್ತಾಗುತ್ತೆ. ಅಂತಿಮವಾಗಿ ಅವರು ನಿಜಕ್ಕೂ ದುಃಖ ಪಡಂತ ಇವತ್ತಿನ ಉನ್ನತೀಕರಿಸಿದ ವೈದ್ಯಕೀಯ ವ್ಯವಸ್ಥೆನಲ್ಲೂ ಕೂಡ ಅವರಿಗೆ ಚಿಕಿತ್ಸೆ, ಅವ್ರ ಯಾವ ಕಾಯಿಲೆ ಬಂದಿದೆ ಅನ್ನೋದನ್ನು ಕೂಡ ಕಂಡುಹಿಡಿಯಕ್ಕಾಗದೇ ಇರುವಂತ ವೈದ್ಯಕೀಯ ಲೋಕದ ತಪ್ಪಿನಿಂದಾಗಿ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ಇದು ಅವರ ದುರಂತ ಮರಣ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅವಾಗಿನ್ನೂ ಹುಟ್ಟಿರ್ಲಿಲ್ಲ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ರವಿ ಕೃಷ್ಣಾರೆಡ್ಡಿ ಅವರ ಬಳಗದಿಂದ ನಾವು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯಿಂದ ನಾವು ಆ ಸಂದರ್ಭದಲ್ಲಿ ಮಾಡ್ಕೊಂಡಿದ್ವಿ. ನಮ್ಮ ವೇದಿಕೆಯಿಂದ, ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯಿಂದ ಯಾವ ಶಾಸಕರನ್ನ ಅವರು ಅರೆಸ್ಟ್ ಮಾಡಿದ್ರು ಅದೇ ಶಾಸಕರ ಭವನದಲ್ಲಿ ನಮ್ಮಿಂದ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮನ ನಾವು ಸಲ್ಲಿಸಿದೀವಿ. ಇದು ಪೊಲೀಸ್ ಇಲಾಖೆ ಆ ಸಂದರ್ಭ ಸಲ್ಲಿಸಿದೆ. ಆದ್ರೆ ಬೇರೆ ಯಾರೂ ನಾಗರಿಕರು ಸಲ್ಲಿಸಿರಲಿಲ್ಲ, ಸಂಘ ಸಂಸ್ಥೆಗಳು ಸಲ್ಲಿಸಿರೋದಿಲ್ಲ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಂಗ ಘಟಕ ಆಗಿರುವಂತಹ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯಿಂದ ನಾವು ಅವರಿಗೆ ಆ ಗೌರವ ಪೂರಣಗಳನ್ನ ನಾವು ಸಲ್ಲಿಸಿದ್ವಿ ಆ ಸಂದರ್ಭದಲ್ಲಿ. ಇದು ನೆನಪು ಮಾಡ್ಕೊಳ್ತಾ ನಿಮಗೆ ಹೇಳ್ತಾ ಇದ್ವಿ. ಆದ್ರೆ ಅವ್ರ ನಂತರದಲ್ಲಿ ಏನು ಅವ್ರ ಶ್ರದ್ಧಾಂಜಲಿಯ ಕಾರ್ಯಕ್ರಮ ಪೊಲೀಸ್ ಇಲಾಖೆಯಿಂದ ಚೆನ್ನಾಗಿ ಆಗುತ್ತೆ, ಗೌರವ ಸಲ್ಲಿಸ್ತಾರೆ, ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಆದ್ರೆ ಆ ಸಂದರ್ಭದಲ್ಲಿ ಅವ್ರ ಜೊತೆನಲ್ಲಿ ಕೆಲಸ ಮಾಡಿದಂತ ಹಲವಾರು ಇವರು ಜಗದೀಶ್ ಅವರು ಕೂಡ ನಾವು ಜೊತೆ ಕೆಲಸ ಮಾಡಿದೀವಿ, ಅವ್ರನ್ನ ಬಹಳಷ್ಟು ಪಾಠ ಕಲ್ತಿದ್ದೀವಿ ಅಂತ ಹೇಳಿದ್ರು. ನಾನು ವಸ್ತುಶಃ ಹೇಳ್ಬೇಕು ಅನ್ನೋ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಯಾವ್ದನ್ನ ಬೇರೆಯವ್ರನ್ನ ಹೀಯಾಳಿಸೋದಂತಲ್ಲ. ಆ ಸಂದರ್ಭದಲ್ಲಿ ಒಬ್ಬ ಈಗಿನ ಒಬ್ಬರು IPS ಅಧಿಕಾರಿ, ರ್ಯಾಂಕ್ ಅಧಿಕಾರಿ, ಅವ್ರ ಜೊತೆ ಕೆಲಸ ಮಾಡ್ತಿದ್ದಂಥವ್ರು ಅವರನ್ನ ಶ್ರದ್ಧಾಂಜಲಿ ಸಂದರ್ಭದಲ್ಲಿ ನಾನು ಅವರಿಂದ ಪಾಠ ಕಲಿತೆ. ಅವಾಗಿನ್ನೂ DSP ಆಗಿರ್ತಾರೆ ಅವ್ರು, ರ್ಯಾಂಕ್ ಅಧಿಕಾರಿ. ನಾನು ಅವ್ರನ್ನ ಪಾಠ ಕಲಿತೆ, ಇವ್ರು ಲಂಚ ತೊಗೊಳ್ಳೋದು ಹೇಗೆ, ಭ್ರಷ್ಟರನ್ನ ಹೇಗೆ ಎಡೆ ಮಾಡಿ ಕಟ್ಟೋದು, ಆಡಳಿತವನ್ನು ಹೇಗೆ ಮಾಡುವಂಥದ್ದು, ಎಲ್ಲ ತಮ್ಮ ಸ್ನೇಹಿತರ ಪೊಲೀಸ್ ಸಿಬ್ಬಂದಿಗಳನ್ನು ಹೇಗೆ ವಿಶ್ವಾಸದಿಂದ ಅವರನ್ನ ಸಂಕಷ್ಟಗಳನ್ನ, ಅವ್ರ ನೋವುಗಳನ್ನ ಕಳಿಬೇಕು ಅನ್ನೋದನ್ನ ಕಲಿತೆ ಅಂತೇಳಿ ಒಂಥರ ಪುಂಖಾನುಪುಂಖವಾಗಿ ಹೇಳ್ತಾರೆ, ನೇರವಾಗಿ ಹೇಳ್ತಾರೆ ಅಂತ ಮಾತು ನಾನು ಇದನ್ನ. ಆದ್ರೆ ಆ ನಂತರದಲ್ಲಿ ಅದಕ್ಕೆ ಅವರ ಮಾತಿಗೆ ಅವರೇ ನಡ್ಕೊಳಕ್ಕಾಗದೆ ಇವತ್ತು ಅವ್ರು ನಡ್ಕೊಳ್ಳೋಂಥ ಸ್ಥಿತಿನಲ್ಲಿ ಹಲವಾರು ಅವರು ಎಲ್ಲೆಲ್ಲಿ ಯಾವ ಏರಿಯಾದಲ್ಲಿ SP ಆಗಿದ್ದಾರೆ, DCPಗಳಾಗಿದ್ದಾರೆ, ಅಲ್ಲೆಲ್ಲ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ನಾವೇ ಅವ್ರಿಗೆ ಬೇಕಾದಷ್ಟು ದೂರುಗಳು ಕೊಟ್ಟು ನೀವು ಇಂಥ ಅಧಿಕಾರಿಯಾಗಿದ್ದರೆ ನೀವು ಇದನ್ನ ಕ್ರಮ ತಗೊಳ್ಳಿ ಅಂತ ಹೇಳಿದಾಗಲೂ ಕೂಡ ಅವ್ರು ತಗೊಂಡಿಲ್ಲ. ಹಾಗಾಗಿ ಅವ್ರ ಹೆಸರನ್ನು ಸ್ಮರಣೆ ಮಾಡ್ತಾ ಇರುವಂಥ ಸ್ಥಿತಿನಲ್ಲಿ ಅವರು ಬಂಡವಾಳ ಬಡಾಯಿ ಕಟ್ಕೊಳ್ಳೋ ರೀತಿಯಲ್ಲಿ ಅವ್ರ ಬಗ್ಗೆ ಮಾಡ್ತಾರೆ. ಆದರೆ ನಮ್ಮ KRS ಪಕ್ಷ ನಿಜಕ್ಕೂ ಅವರಿಗೆ ನಾವು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಅಷ್ಟು ಮಾತ್ರ ಅಲ್ಲ, ನಾವು ಹಲವಾರು ಏನು ಪಕ್ಷ ಪ್ರಾರಂಭ ಆದಾಗಿಂದ ಹಲವಾರು ಮುಖ್ಯವಾಗಿ ಪೊಲೀಸ್ ಕಾರ್ಯಾಚರಣೆಗಳಲ್ಲಿ ಬಂದಾಗ ಯಾರು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದಾರೋ ಅವ್ರನ್ನ ಯಾವತ್ತೂ ಗೌರವಿಸ್ತಾ ಬಂದಿದ್ದೀವಿ, ಅವ್ರ ನೋವುಗಳನ್ನ ಸಹ ಸ್ಪಂದಿಸಿದ್ದೀವಿ. ಅವರು ತಮ್ಮ ಬಹಳಷ್ಟು ಜನ ಪೊಲೀಸರು ನಮಗೆ ಹೇಳ್ಕೊಂಡಿದ್ದಾರೆ, ನಮಗೆ ಹಿಂಗಾಗ್ತದೆ ಸರ್ ಸ್ಟೇಷನ್ ಅಲ್ಲಿ ಅಂತ ಹೇಳಿ. ಅದಕ್ಕೆ ಬೇಕಾದಂಥ ಅರ್ಜಿಗಳನ್ನು ನಮ್ಮ ಪಕ್ಷದ ವತಿಯಿಂದ ಕೊಟ್ಟಿದ್ದೀವಿ. ಹಾಗೆ ಯಾರೆಲ್ಲ ನಿಜಕ್ಕೂ ಒಂದು ಯಾವುದೇ ಇನ್ಫ್ಲೂಯೆನ್ಸಿಗೆ ಇದಾಗ್ದಲೆ ಈಡಾಗ್ದಲೆ ಕ್ರಮಗಳು ತಗೊಂಡಿದ್ದಾರೆ ಅಂತವರಿಗೆ ನಾವು ಓಪನ್ ಆಗಿ ಅವರಿಗೆ ಸಾಬಾಷ್ಗಿರಿನ ಕೊಟ್ಟಿದ್ದೀವಿ. ಅಷ್ಟು ಮಾತ್ರ ಅಲ್ಲ, ನಮ್ಮ ಪಕ್ಷದ ಚುನಾವಣೆಯ ಪ್ರಣಾಳಿಕೆಯಲ್ಲೂ ಕೂಡ ಪೊಲೀಸ್ ಇಲಾಖೆಯವರು 8 ಗಂಟೆ ಮಾತ್ರ ಕೆಲಸ ಮಾಡಬೇಕು. ಅವರು ಬೇರೆ ತರ ಮನುಷ್ಯರು, ಅವರಿಗೂ ಅವ್ರದೇ ಆದ ಕೌಟುಂಬಿಕ ಇರುತ್ತೆ, ಹಾಗಾಗಿ ಅವ್ರಿಗೂ ನೆಮ್ಮದಿ ಬೇಕಾಗಿರುತ್ತೆ. ಹಾಗಾಗಿ ಬೇರೆ ರೀತಿಯಲ್ಲಿ ಪೊಲೀಸ್ ಇಲಾಖೆಯ ಸೇವೆ ಸಲ್ಲಿಸುವ ಎಲ್ಲ ಸಿಬ್ಬಂದಿಗಳಿಗೂ ಅವ್ರಿಗೂ ಕೂಡ 8 ಗಂಟೆ ಮಾತ್ರ ನಿಗದಿಪಡಿಸಬೇಕು. ಹಾಗೆ ಅವ್ರಿಗೆ ಬೇಕಾಗಿರುವಂತಹ ಬೇರೆ ವಸತಿ ಸೌಕರ್ಯಗಳಾಗಿರ್ಬೋದು, ಈಗೆಲ್ಲ ಅಷ್ಟು ಕ್ವಾರ್ಟರ್ಸ್ಗಳು ಅಷ್ಟು ಇದಿಲ್ಲ, ಚೆನ್ನಾಗಿಲ್ಲ. ಆ ಥರದೊಂದಷ್ಟು ಪೊಲೀಸಿಗೆ ಬೇಕಾಗಿರುವಂತಹ ಎಲ್ಲ ಸವಲತ್ತುಗಳನ್ನು ಕೊಡಬೇಕು ಅಂತ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ನಾವು ಹಾಕಿದ್ದೀವಿ. ಹಾಗಾಗಿ ಎಲ್ಲ ಗೌರವಯುತವಾಗಿ ನಡ್ಕೊಳ್ಳುವಂತ ಎಲ್ಲರಿಗೂ ನಾವು ಅದನ್ನ ಸಲ್ಲಿಸ್ತೀವಿ. ಹಾಗೆ ನಾನು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಏನು ರಾಜಕೀಯ ವ್ಯವಸ್ಥೆಯಲ್ಲಿ ಅಷ್ಟು ಪ್ರಾಮಾಣಿಕವಾಗಿರೋಕ್ಕಾಗಲ್ಲ ಅನ್ನೋದನ್ನ ಸತ್ಯನ ನಾವು ಬಂದ್ಕೊಂಡಿದ್ದೀವಿ. ಹಾಗೆ ಆ ವಾಸ್ತವದಲ್ಲಿ ಇಟ್ಕೊಂಡು ಕನಿಷ್ಠ ನಾವು ಅವರಿಗೆ ಮಾದರಿಯಾಗಿ ಅಲ್ಲದೆ ಹೋದ್ರು, ಅವ್ರಂಗೆ ಅಲ್ಲದೆ ಹೋದ್ರು ಕನಿಷ್ಠ ಕೆಲವೇ ಗುಣಗಳನ್ನಾರು ಅವರು ಮಾಡಿಕೊಂಡು ನಾವು ಒಂದು ರೀತಿಯಲ್ಲಿ ನಮ್ಮ ಸರ್ಕಾರಿ ಜೀವನವನ್ನ, ಪೊಲೀಸ್ ಇಲಾಖೆಯನ್ನ ಒಂದು ರೀತಿಯಲ್ಲಿ ಗೌರವಯುತ ಸಾರ್ವಜನಿಕರು ಗೌರವಿಸಿ ನಡ್ಕೊಳ್ಳಿ, ಮಾದರಿ ಆಗಲಿ ಅವ್ರ ಫೋಟೋಗಳನ್ನ ನೋಡ್ತಾ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಮುಖ್ಯ ಅತಿಥಿಯಾಗಿ ಬಂದಿರುವಂತಹ ಭದ್ರಾವತಿಯ ಗ್ರಾಮೀಣ ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂತಹ ಜಗದೀಶ್ ಅವರು ಕೂಡ ಅವರು ಒಡನಾಟ ಅವರಿಂದ ಬಹಳಷ್ಟು ನಾವು ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅದನ್ನು ಕೂಡ ನಮ್ಮ ಮೂಲಕ ಸಾರ್ವಜನಿಕರಿಗೆ ತಿಳಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ.
ಅನೈತಿಕತೆ ಮತ್ತು ದುಷ್ಟತೆಗೆ ಒಂದು ಕನ್ನಡಿಯಾಗಿ ಮತ್ತು ಒಳ್ಳೆ ಕೆಲಸ ಮಾಡಿದ್ರೆ ಅದಕ್ಕೆ ಪ್ರಶಂಸನೆ ಮಾಡತಕ್ಕಂತಹ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಅನ್ನೋ ಪಕ್ಷದ ಇವತ್ತಿನ ಶ್ರೀಯುತ ಮಂಜುನಾಥ್ ಮತ್ತು ಇತರ ಪದಾಧಿಕಾರಿಗಳೇ, ಸಮಾಜದಲ್ಲಿ ಓರೆ ಕೋರೆಗಳನ್ನ ತೋರಿಸ್ಲಿಕ್ಕೆ ಒಂದು ಪಕ್ಷ ಅಥವಾ ಒಂದು ಸಂಸ್ಥೆ ಯಾವುದು ಇರಲೇಬೇಕು. ಅಂಥದ್ದು ನಾನು ನೋಡ್ತಾ ಇದ್ದೀನಿ. ಆ ರೀತಿ ನೀವು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀರಾ. ಯಾರೇ ತಪ್ಪು ಕೆಲಸ ಮಾಡಿದ್ರೆ ನೀವು ಅದನ್ನ ಅವರಿಗೆ ತೋರಿಸ್ತಾ ಇದ್ದೀರಾ ತಿದ್ಕೊಳ್ಳಿಕ್ಕೆ. ಇವತ್ತಿನ ದಿನ ಸನ್ಮಾನ್ಯ ದಿವಂಗತ ಮಧುಕರ್ ಶೆಟ್ಟಿ ಅವರು 100ರಷ್ಟು ಪ್ರಾಮಾಣಿಕತೆ ಅನ್ನೋದೇನಾದ್ರೂ ಇದ್ರೆ ಅವರನ್ನ ನಾವು ಅನುಕರಣೆ ಮಾಡ್ಬೇಕು. ಬಟ್ ಅದು ಮಾನವರಾದ ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಆಗತ್ತೆ ಅಂತ ನಾನು ವೈಯಕ್ತಿಕವಾಗಿ ಹೇಳಿಕ್ ಬರಲ್ಲ. ನಿಜವಾಗ್ಲೂ ಅವರು 100ರಷ್ಟು ಪ್ರಾಮಾಣಿಕ. ಅವರ ಜೀವನವನ್ನ ನಾನು ಹೇಳ್ಬೇಕಂತಂದ್ರೆ ಬಹಳ ಸಾದಾ ಜೀವನ. ಶಾಪೆಯಲ್ಲಿ ಮಲಗ್ತಾ ಇದ್ರು ಅವರು, ಯಾವುದೇ ಬೆಡ್ ಅನ್ನ ಯೂಸ್ ಮಾಡ್ತಾ ಇರ್ಲಿಲ್ಲ. ಮತ್ತೆ ಅವರ ಮಿಸ್ಸಸ್ ಅವರು ಫಾರಿನ್ ಅಲ್ಲಿ ಸ್ಟಡಿ ಮಾಡ್ತಾ ಇದ್ರು 2001-2ರಲ್ಲಿ. ಫಸ್ಟ್ ಅವರು ಆಳಂದಲ್ಲಿ DSP ಆಗಿ ಬಂದ್ರು. ಬಹಳ ಮಾದರಿಯಾಗಿ ಕೆಲಸ ಮಾಡಿದ್ರು, ಯಾರಿಗೂ ಹೆದರ್ದೇನೆ. ಆ ಟೈಮಲ್ಲಿ ನಾವು ಅಲ್ಲಿ ಪ್ರೊಬೇಷನರಿ ಇದ್ವಿ. ಅದಾದ್ಮೇಲೆ 2003ರಲ್ಲಿ ವೀರಪ್ಪನ ಆಪರೇಷನ್ ನಲ್ಲಿ ಹಾಕಿದ್ರು ಅವರಿಗೆ ಇಂಟೆಲಿಜೆನ್ಸ್ ಕಲೆಕ್ಷನ್ಗೆ. ಚಾಮರಾಜನಗರದಲ್ಲಿ ಅವ್ರ ಜೊತೆ 1.5-2 ತಿಂಗಳು ಇರೋ ಅವಕಾಶ ನಮಗ್ ಸಿಕ್ತು ವೀರಪ್ಪನ ಆಪರೇಷನ್ ಟೈಮಲ್ಲಿ, ಅದು ಕಾಡಲ್ಲಿ. ಸೊ ಆ ಸಮಯದಲ್ಲಿ ಸಿಬ್ಬಂದಿ ಜೊತೆ ಅವರ ಒಡನಾಟ, ಒಬ್ಬ ಕಾನ್ಸ್ಟೇಬಲ್ ಅನ್ನು ಕೂಡ ಬಹಳ ಆತ್ಮೀಯವಾಗಿ ಅಪ್ಯಾಯವಾಗಿ ಅವರು ನೋಡ್ತಕ್ಕಂಥದ್ದು. ಮತ್ತೆ ಮಂಜುನಾಥ್ ಅವರು ಹೇಳಿದ್ರು, ಯಾವುದೇ ಕೆಳಗಿನ ಸಿಬ್ಬಂದಿ ತಪ್ಪು ಮಾಡಿದ್ರೆ ಅವರಿಗೆ ಡೈರೆಕ್ಟ್ ಆಗಿ ಪನಿಷ್ಮೆಂಟ್ ಕೊಡೋದು, ಸಸ್ಪೆಂಡ್ ಮಾಡೋದು ಮಾಡ್ತಿರ್ಲಿಲ್ಲ. ಅವರ ಒಂದು ಕಷ್ಟಗಳಿಗೆ ಸ್ಪಂದಿಸ್ತಾ ಅವ್ರೇನಾದ್ರೂ ತಪ್ಪು ಮಾಡಿದ್ರೆ ಅವರಿಗೆ ಸ್ವಲ್ಪ ಬೆದರಿಸ್ಬಿಟ್ಟು ಅಷ್ಟೇ ಅವರಿಗೆ ಸರಿದಾರಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಒಬ್ಬ ಕಾನ್ಸ್ಟೇಬಲ್ ಅವ್ರ ಮಗಳಿಗೆ ಕ್ಯಾನ್ಸರ್ ಆದಾಗ ಬೇರೆ ಕಡೆಯಿಂದ ಕ್ರೌಡ್ ಫಂಡಿಂಗ್ ಮಾಡಿ ನಮ್ಮ ವೈಯಕ್ತಿಕ ಹಣನೂ ಹಾಕಿ ಕೊಟ್ಟಂತಹ ನಿದರ್ಶನ ಅವರು. ಅದನ್ನ ಎಲ್ಲಿಯೂ ಹೇಳ್ಕೊಂತಿರ್ಲಿಲ್ಲ. ಮತ್ತೆ ಯಾವುದೇ ಒಂದು ಇದು ಈಗ ಅವರು ಸಾಕಷ್ಟು ಹೇಳಿದ್ರು ಎಲ್ಲೆಲ್ಲಿ ಕೆಲಸ ಮಾಡಿದಾರಂತ. ಈ PSI selection ನಮ್ಮ ಇದು ಇದೆಯಲ್ಲ CID ಆಫೀಸಲ್ಲಿ, ಆ ಪ್ರಾಧಿಕಾರದಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ.
Selection committee
100% ಪ್ರಾಮಾಣಿಕವಾಗಿ ಅವರು ಆ ಟೈಮಲ್ಲಿ ಕೆಲಸ ಮಾಡಿದ್ದಾರೆ. ಯಾರ್ಯಾರು ಭ್ರಷ್ಟರಿದ್ರು ಅವ್ರನ್ನ ಹೊರಗೆ ಹಾಕಿದ್ರು. ತದನಂತರದಲ್ಲಿ ಅವ್ರು ಸಿಕ್ಕಾಕೊಂಡ್ರು. ಅಲ್ಲಿ ಕೂಡ ಒಳ್ಳೆ ಕೆಲಸ ಮಾಡಿದ್ರು. ಹೈದರಾಬಾದ್ ಪೊಲೀಸ್ ಅಕಾಡೆಮಿಯಲ್ಲೂ ಕೂಡ ಕೆಲಸ ಮಾಡಿದ್ರು. ವೀರಪ್ಪನ ಆಪರೇಷನ್ ಅಲ್ಲೂ ಕೂಡ ಕೆಲಸ ಮಾಡಿದ್ರು. ಅವರಿಂದ ಕಲಿಯೋದಿಷ್ಟೇ ಏನಪ್ಪಾ ಅಂತಂದ್ರೆ, ಜನರಿಗೆ ಯಾವ ರೀತಿ ಸೇವೆ ಕೊಡ್ಬೇಕು, ನಮ್ಮ ಕೈಲಾದ ಮಟ್ಟಿಗೆ ಜನರಿಗೆ ಸೇವೆ ಕೊಡ್ಬೇಕು. ಮತ್ತೆ ಎಂದೂ ಕೊರಗಲಿಲ್ಲ ಅವರು. ನನಗೆ ಇಂತಲ್ಲ ಹಾಕಿದ್ದಾರೆ ಇಂತಲ್ಲ ಹಾಕಿದ್ದಾರೆ ಅಂತ ಕೊರಗಲೇ ಇಲ್ಲ. ಎಲ್ಲಿ ಹಾಕಿದಾರ ಅಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು. ಇನ್ನೊಂದು ಅವ್ರಿಗೆ ಎಕ್ಸ್ಪೆಕ್ಟೇಷನ್ನೇ ಇರೋದಿಲ್ಲಲ್ಲ, ಎಲ್ಲಿ ಹಾಕಿದ್ರೇನು ಅಲ್ಲಿ. ಈವನ್ ಅವರು ಪರೀಕ್ಷಾ ಪ್ರಾಧಿಕಾರದಲ್ಲಿ ಹಾಕಿದ್ರು, ಅಲ್ಲಿನೂ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ರು. ಮತ್ತೆ ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ಹಾಕಿದ್ರೆ ಅಲ್ಲಿ ಒಳ್ಳೊಳ್ಳೆ ರೀತಿ ತರಬೇತಿ, ಆ ಟೈಮಲ್ಲಿ ನಮ್ಮನ್ನು ಕೂಡ ಕರೆಸಿದ್ರು, ತರಬೇತಿಗಳನ್ನು ಕೊಟ್ಟು ಅಲ್ಲಿಯೂ ಕೂಡ ಒಳ್ಳೆ ಕೆಲಸ ಮಾಡಿದ್ರು. ಸೊ ಪ್ರಾಮಾಣಿಕನಾದವನಿಗೆ ಅವನಿಗೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲಲ್ಲ. ಫಸ್ಟ್ ಸಾದಾ ಜೀವನ ನಾವು ರೂಢಿಸ್ಕೊಂಡ್ರೆ ಈ ಒಂದು ಭ್ರಷ್ಟತೆಯನ್ನ ನಾವು ಕಡಿಮೆ ಮಾಡಬಹುದು ಅನ್ನೋದು ಅವರಿಂದ ನಾವು ಮಾದರಿಯಾಗಿ ತಿಳ್ಕೊಬೇಕು. ಮತ್ತೆ ಅವರ ತಂದೆ ಕುಂದಾಪುರದವರು, ಅವ್ರ ತಂದೆನೂ ಕೂಡ ಜಾಸ್ತಿ ಶ್ರೀಮಂತರಲ್ಲ ಏನಲ್ಲ, ಬಟ್ ಅವ್ರ ತಂದೆಯಿಂದ ಬಂದಂತ ಬಳವಳಿಯಲ್ಲಿ ಅವರು ಆಕ್ಚುಲಿ ತೀರ್ಕೊಳ್ಳುವಾಗನೂ ಅವ್ರ ಆಸ್ತಿ ಗೀಸ್ತಿ ಏನು ಮಾಡ್ಲಿಲ್ಲ. ಅವ್ರ ಮಿಸ್ಸಸ್ ಅವರು ಕೂಡ ಜಾಬ್ ಮಾಡ್ತಾರೆ. ಸೊ ಅವರಿಂದ ನಾವು ಇವತ್ತು ನೀವು ನಮ್ಮನ್ನ ನೆನ್ಸಿದ್ರಿ. ಆಕ್ಚುಲಿ ನಾವು ಬರ್ತೇ ಹೋಗಿದ್ದೇವೆ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ನಾಚಿಕೆ ಅನಿಸ್ತಿದೆ.
ಕೆಲಸ.
ಇವತ್ತು ಮಧುಕರ್ ಶೆಟ್ಟಿ ಅವರ ಪುಣ್ಯ ಸ್ಮರಣೆ ಎಂದು ನಮ್ಮನ್ನ ಇಲ್ಲಿ ಕರೆದು ನೀವು ನೆನೆಸಿದ್ರಲ್ಲ, ಅದಕ್ಕೆ ನಿಮಗೆ ನಾವು ಆಭಾರಿಯಾಗಿದ್ದೀವಿ. ಮತ್ತೆ ಅವರನ್ನ ಇವತ್ತು ನಾವು ನೆನೆಸ್ಕೊಂಡು ಅವರನ್ನ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಈ ಒಂದು ಈಗಿನ ಸಮಾಜದಲ್ಲಿ ನಾವು ಅನುಕರಣೆ ಮಾಡಿ 4 ಜನರಿಗೆ ಸರ್ಕಾರದ ಆದೇಶ ಆದ್ರೆ ನಾವು ಅದನ್ನ ನಿಜವಾಗ್ಲೂ ಅವರ ಒಂದು ಫೋಟೋನ ಹಾಕ್ತಕ್ಕಂಥದ್ದೇ. ಸೊ ಇವತ್ತು ನೀವು ನನಗೆ ಕರೆಸಿ ಅವರನ್ನು ನೆನೆಸ್ಕೊಳ್ಳಿಕ್ಕೆ ಮತ್ತೆ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ರಿ, ಅದಕ್ಕೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಇಂತಹ ಕೆಲಸವನ್ನ ನಾವು ಮಾಡಿದ್ರೆ 4 ಜನರಿಗೆ ಪ್ರೇರಣೆ ಆಗ್ತದೆ. ನಿಜವಾಗ್ಲೂ ಒಳ್ಳೆ ಇವತ್ತು ನೀವು ಒಳ್ಳೆ ಒಂದು ಕಾರ್ಯಕ್ರಮ ಮಾಡಿದ್ದೀರಾ, ಇದು ಹೆಚ್ಚಿನ ಜನರನ್ನ ತಲುಪಲಿ ಅಂತ ಹೇಳ್ಬಿಟ್ಟು ನಾನು ಇನ್ನೊಮ್ಮೆ ತಮಗೆ ಕೃತಜ್ಞತೆ
ಅವರು ನಮಗೆ ನಿಜಕ್ಕೂ ಅವರ ಇದನ್ನ ನಾವು ನೋಡಕ್ಕೆ ಸಾಧ್ಯವಾಗಿರಲಿಲ್ಲ ಅವರಿಗೆ. ಯಾಕಂದ್ರೆ ಈಗಾಗಲೇ 6 ವರ್ಷದಿಂದ ಅಷ್ಟು ಒಡನಾಟ ನಮಗೂ ಕೂಡ ಒಂದು, ಯಾಕಂದ್ರೆ ನಾವು ಅಷ್ಟು ಪ್ರವರ್ಧಮಾನಕ್ಕೆ ನಮ್ಗೆ ಬಂದಿರಲಿಲ್ಲ. ಯಾಕಂದ್ರೆ ಈಗ ಆದ್ರೆ ನಾವು ಪ್ರತಿಯೊಬ್ಬ ಸರ್ಕಾರಿ ಅಂದ್ರೆ IPS ಅಧಿಕಾರಿಗಳನ್ನ ನಾವು ಭೇಟಿಯಾಗಿ ಬಹಳಷ್ಟು ನೂರಾರು ದೂರುಗಳನ್ನು ಕೊಟ್ಟಿದ್ದೀವಿ. ಆದ್ರೆ ಇವತ್ತು ನಾವಿನ್ನೂ ಅವತ್ತು ಲಂಚ ಮುಕ್ತ ವೇದಿಕೆ ಅಷ್ಟು ಇದು ಬಂದಿರಲಿಲ್ಲ ಕಾರಣಕ್ಕಾಗಿ ಅವಾಗ ತಾನೇ ಹುಟ್ಟಿತ್ತು. ಹಾಗಾಗಿ ನಮಗೆ ಅಂತ ಅವಕಾಶ ಅವಶ್ಯಕತೆ ಇರಲಿಲ್ಲ. ಆದ್ರೆ ಅವ್ರ ಜೊತೆಲಿ ಕೆಲಸ ಮಾಡಿದಂತ ಜಗದೀಶ್ ಅವರು ಇವತ್ತು ಅವ್ರ ಪರವಾಗಿ ಜೊತೆಯಲ್ಲಿ ಅವ್ರ ಪಾರ್ಟ್ನರ್ನಲ್ಲಿ ಅವರ ತರಬೇತಿಯನ್ನ ಕಲಿತು ಅವರಿಂದ ಒಂದು ಏನು ಪ್ರೇರಣೆಯಾಗಿ ಅವರ ಅನುಭವಗಳನ್ನ, ಅವ್ರ ಜೊತೆಲಿದ್ದಂಥ ಅನುಭವಗಳನ್ನ ಹಂಚ್ಕೊಂಡಿದ್ದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಪ್ರತಿಯೊಬ್ಬರು ಪೊಲೀಸ್ನವರು ನಾವು ಒಂದು ಸ್ಪಷ್ಟ ಉದಾಹರಣೆ, ಪೊಲೀಸ್ ಸಿಬ್ಬಂದಿಗಳಿಗೆ ಮಾತ್ರ ಅಲ್ಲ, ಎಲ್ಲ ಸರ್ಕಾರಿ ಸಿಬ್ಬಂದಿಗಳಿಗೂ ಕೂಡ. ನಾವು ಹೋಗ್ತಾ ಏನ್ ತಗೊಂಡೋಗ್ತೀವಿ, ಇಲ್ಲ ಏನ್ ಬಿಟ್ಟು ಹೋಗಿದೀವಲ್ಲ, ಇದೇ ಹೆಸರು, ಇದು ಶಾಶ್ವತ.
ಹೌದು ಇದೆ.
ನಾವೇನ್ ಎಷ್ಟು ಆಸ್ತಿ ಮಾಡ್ತೀವಿ, ಏನ್ ಮಾಡ್ತೀವಿ, ಯಾರನ್ನ ಏನ್ ಮಾಡ್ತೀವಿ, ಅದು ಮುಖ್ಯ ಆಗೋದಿಲ್ಲ.
ಕೆಲಸನೇ ಪ್ರೇರಣೆ.
ಇದನ್ನ ನಾವು ಎಲ್ಲ ಸರ್ಕಾರಿ ಸಿಬ್ಬಂದಿಗಳು ಮಾದರಿಯಾಗಿಟ್ಕೊಳ್ಳಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಬಂದಂತ ಕಾರ್ಯಕ್ರಮ ಬಂದಂತ ಇನ್ಸ್ಪೆಕ್ಟರ್ ಮತ್ತೆ ಪೊಲೀಸ್ ಸಿಬ್ಬಂದಿಗಳಿಗೆ ನಾವು ಕರ್ನಾಟಕ ರಾಷ್ಟ್ರ ಪರವಾಗಿ ನಾನು ಅಭಿನಂದನೆಗಳು.
ಲೋಕಾಯುಕ್ತ ಒಂದು ಅಹವಾಲು ಸ್ವೀಕಾರ ಇದೆ, ಅಲ್ಲಿ ಕರೆದಿದ್ದಾರೆ, ನನಗೆ ಹೋಗ್ಲಿಕ್ಕೆ ಅನುಮತಿ ಕೊಡಿ.
ಹಾ ಸರ್.
ಅದು ಖಂಡಿತ ನಾವು ಬರ್ತೀವಿ. ಯಾಕಂದ್ರೆ ಲೋಕಾಯುಕ್ತರು ಭಾಗಿಸಿ
ಸರ್, ಒಂದು ಫೋಟೋ.
ಫೋಟೋ ಬೇಕು ಸರ್ ನಿಮ್ ಜೊತೆ.
ಓಕೆ, ಗ್ರೂಪ್ ಫೋಟೋ ತಗೊಂಬಿಡಿ ಒಂದು.
ಯೋಗೇಶ, ನಮ್ಮ ಯೋಗೇಶ್ ಅವರು
ಸರ್.
ತೀರ್ಥೇಶ ಬರ್ತಿರ್ತಾನೆ.
ಇಲ್ಲ,
ಫೋಟೋ ಇರ್ಲಿ
ಸರ್,
ಎದ್ದು ಕೊಡ್ರಿ, ಯಾಕೆ ಅಲ್ಲ, ಇಲ್ಲಿ ಪರವಾಗಿಲ್ಲ,
ಸರ್, ಜಾಗ ಎಲ್ಲರಿಗೂ ಆಗ್ಬೇಕಲ್ಲ.
ಇವರು ಅಡ್ಡ ಆಗ್ಬಿಡ್ತಾರೆ ಅಂತ.
ಪೇಪರ್ ಅಣ್ಣ, ಫೋಟೋ ತೆಗಿಯೋಣ.
ಯೋಗೇಶ್ ಬರ್ಬೇಕಲ್ಲ, ಎಲ್ಲರಿಗೂ ಕೊಡಿ, ನಾವು ಹೊಡಿತಾರೆ.
ಹಾ, ಹೊಡಿ, ನಿಂತ್ಕೊಳ್ಳಿ. ಬನ್ನಿ ಬನ್ನಿ ಬನ್ನಿ.
ಇದು ಲೈವ್.